Jagadguru Shri Mouneshwara Vachana malike ಸರಣಿ ಸಂಚಿಕೆ. ಪ್ಯಾಟಿ ಸೇರಿಕೊಂಡು ಬೂಟಕರಾಗಬೇಡಿ, ಒಬ್ಬ ಕಾಟಕನ ಸೇರಿಕೊಂಡು ನೀಟಾಗಿರಿರೋ ಬಸವಣ್ಣ. ವಚನದ ಭಾವಾರ್ಥ: ನಗರಗಳ ಬೂಟಾಟಿಕೆಯ ಬದುಕು ಹಾಗೂ ಗ್ರಾಮಗಳ ನಿರಾಡಂಬರ ಬದುಕಿನ ವಿಶ್ಲೇಷಣೆಯನ್ನು ಈ ವಚನವು ಒಳಗೊಂಡಿದೆ. ಬೆರಗಿನ ಜೀವನಕ್ಕೆ ಹೆಸರಾಗಿರುವ ಪೇಟೆಯ ಬದುಕಿಗೆ ಮಾರು ಹೋಗಿ ಬೂಟಕರಾಗದಿರಿ, ಅಂದರೆ ಎಡಬಿಡಂಗಿಗಳಾಗದಿರಿ. ಬದಲಾಗಿ ಕಾಟಕನ ಅಂದರೆ ಸಮಾಜದ ಕೆಳಸ್ತರದ ಜನಮಾನಸದಲ್ಲಿ ಬೆರೆತು ನಿಶ್ಚಿಂತತೆಯಿಂದ ಬದುಕುವಂತೆ ತಿಳಿ ಹೇಳಲಾಗಿದೆ. ನಗರದ ಬದುಕು ಒಂಟಿತನ ಹಾಗೂ ಸ್ವಾರ್ಥ ಪ್ರವೃತ್ತಿಯನ್ನು ಬೆಳೆಸಿದರೆ, ಗ್ರಾಮ ಅಥವಾ ಹಳ್ಳಿಯ ಬದುಕು ಸಮೂಹ ಪ್ರಜ್ಞೆ, ಸಾಮಾಜಿಕ ಜವಾಬ್ದಾರಿ ಹಾಗೂ ಸ್ವಾವಲಂಬನೆಯನ್ನು ಬೆಳೆಸುತ್ತದೆ.